ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಇನ್ನು ಊರಿಗೆ ಹೋಗಿಲ್ವಾ ಅಂತ. ನಾನು ಊರಿಂದ ಬಂದು ಆ್ಯಕ್ಚುಲಿ ಒಂದು ವಾರ ಆಯಿತು ಗೈಸ್. ಬಂದ ಮೇಲೆ ನನಗೆ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, because ಇಲ್ಲಿ ರಜಾ ಬಂತು ಅಲ್ಲ, ಲಾಂಗ್ ವೀಕೆಂಡ್ ಬಂತು. ಸೊ ತುಂಬಾನೇ ಟೂರಿಸ್ಟ್ ಇದ್ರಲ್ಲ, ಸೊ ಹಾಗಾಗಿ ನಾನು ವ್ಲಾಗ್ಸ್ನ ಮಾಡೋಕ್ಕೆ ನನಗೆ ಟೈಮ್ ಸಿಗ್ಲಿಲ್ಲ. Because ನಮ್ಮದು ಇರೋದು ರೆಸಾರ್ಟು ಕಮ್ ರೆಸ್ಟೋರೆಂಟ್ ಅಲ್ಲ, ತುಂಬ ಕ್ರೌಡ್ ಇತ್ತು. ಹಾಗಾಗಿ ನನಗೆ ಯಾವುದೇ ವ್ಲಾಗ್ಸ್ನ ಮಾಡೋಕ್ಕೂ ಆಗಲಿಲ್ಲ. ಬಟ್ ಇನ್ನೊಂದು ಏನಪ್ಪ ವಿಷಯ ಅಂದರೆ, ಊರಿಂದ ಹಬ್ಬ ಬಿಟ್ಟು ಬಂದ್ನಲ್ಲ ಅನ್ನೋ ಬೇಜಾರು ಒಂದ್ ಕಡೆ ಇತ್ತು. ಹಾಗಾಗಿ ಯಾವುದಕ್ಕೂ ಮನ್ಸಿರ್ಲಿಲ್ಲ, ಹೆಂಗೋ ಒಂದು ಹೋಗ್ತಾ ಇತ್ತು ರನ್ ಹಾಗೇನೆ. So in between few few ಥಿಂಗ್ಸ್ನ capture ಮಾಡ್ಕೊಂಡಿದ್ದೆ. ಅದನ್ನ ನಾನು ನಿಮಗೆ ಇವತ್ತು ಆ, ಒಂದು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಮೇ ಬಿ ಇದು ಒಂದು two three days vlog combine ಆಗಿ ನಾನು ನಿಮಗೆ ಮಾಡಿ ಇವತ್ತಿನ ದಿನ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಆ್ಯಕ್ಚುಲಿ ಆಗಸ್ಟ್ ಫಿಫ್ಟೀನ್ತ್ ಗೈಸ್. ನಾನು ದಿನ ದಿನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮೇ ಬಿ ಇದರಲ್ಲಿ ಒಂದು two three days vlog mix ಮಾಡಿ ಹಾಕ್ತಾ ಇದ್ದೀನಿ. ಸೊ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ಚಿಂಟು ಹೊಸ ಶೂ ಹಾಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ರೈನಿ ಸೀಸನ್ ಆಗಿದ್ರಿಂದ ಇಷ್ಟು ದಿನ ಅವನು ಶೂಸ್ನ ಹಾಕೊಂಡು ಹೋಗ್ತಾ ಇರ್ಲಿಲ್ಲ. ನಿಮ್ಗೆ ಎಲ್ಲ ಚೆನ್ನಾಗ್ ಗೊತ್ತು, ಸಮ್ಮರ್ ಹಾಲಿಡೇಸ್ ಅಲ್ಲಿ ನಾನು ಚಿಂಟುಗೆ ಶೂಸ್ನ ತಗೊಂಡು ಬಂದಿದ್ದೆ. ಇವತ್ತಿನ ತನಕ ಓಪನ್ ಮಾಡಿರ್ಲಿಲ್ಲ. ಬಟ್ ಇವತ್ತಿನ ದಿನ ಅವನು ಹಾಕೊಂತ ಇದ್ದಾನೆ ಹೊಸ ಶೂಸ್. ಇವತ್ತಷ್ಟೇ ಹಾಕೊಳ್ಳೋದು, ಮತ್ತೆ ಎಗೇನ್ ಅವನ್ಗೆ ಶೂಸ್ ಇರೋದಿಲ್ಲ, ಸ್ಯಾಂಡಲ್ಸೇ ಹಾಕೋಬೇಕಾಗತ್ತೆ. ಹಂಗಾಗಿ
ಆಮೇಲೆ ಯಾವತ್ತು ಚಿಂಟುಗೆ ಕೊಡೋದು, ಅವರಮ್ಮ ಕೊಡೋದು, ಚಿಂಟುನು ಕೊಡಲ್ಲ, ತಿಂಡಿನೂ ಕೊಡಲ್ಲ.
ಇವತ್ ಬಂದು ಆಗಸ್ಟ್ ಸಿಕ್ಸ್ಟೀನ್ತ್, ಎಲ್ಲರಿಗೂ ಚೆನ್ನಾಗ್ ಗೊತ್ತು. ಆಗಸ್ಟ್ ಸಿಕ್ಸ್ಟೀನ್ತ್ ವರಮಹಾಲಕ್ಷ್ಮಿ ಹಬ್ಬ. ಸೊ ನಮ್ಮ ಮನೇಲಿ ಪೂಜೆ ನಡೀತಾ ಇದೆ. ನನ್ನ ಆಬ್ಸೆನ್ಸ್ ಅಲ್ಲಿ ಆದ್ರೂ ಸಹ ನಮ್ಮಪ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿ ನನಗೆ ಕಳ್ಸಿದ್ರು. ಹಂಗಾಗಿ ನಿಮಗೆ ನಮ್ಮನೆ ದೇವ್ರನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನನ್ಗೆ ಇಲ್ಲಿ ತುಂಬಾ ಬೇಜಾರಾಗ್ತಾ ಇತ್ತು, because I missed it ಅಂತ. ವರಮಹಾಲಕ್ಷ್ಮಿ ಹಬ್ಬ ಪ್ರತಿ ಸಲನೂ ನಾನು ಆಲ್ಮೋಸ್ಟ್ ಮಿಸ್ ಮಾಡ್ದಂಗೆ ಹೋಗ್ತಾ ಇದ್ದೆ. ಆದ್ರೆ ಈ ಸಲ ಮಾತ್ರ ಹೋಗೋಕೆ ಆಗ್ಲಿಲ್ಲ ಅಂತ ಅಲ್ಲ, ಸೊ ಮುಂಚೆ ಹೋಗಿ ಬಂದೆ. ಯಾಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತಲ್ಲ, ನಾವಿರೋದು ಹೋಟೆಲ್ ಮತ್ತೆ ಸರ್ವಿಸ್ ಇಂಡಸ್ಟ್ರಿಲಿ. ಸೊ ಹಾಗಾಗಿ ಲಾಂಗ್ ವೀಕೆಂಡು ನಾಲ್ಕೈದು ದಿನ ಕಂಟಿನ್ಯೂಸ್ ರಜಾ ಇದ್ರೆ ಅದನ್ನ ನಾವ್ ಎನ್ಕ್ಯಾಶ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಈ ಸಲ ಹಬ್ಬನ ಮಿಸ್ ಮಾಡ್ಕೊಂಡೆ. ಇದೆಲ್ಲ ನಮ್ ಒಳ್ಳೇದಕ್ಕೇನೆ, ನಮ್ಮ ಏಳಿಗೆಗೆ ಅನ್ಕೊಂಡು ನನ್ನ ಆ ಒಂದು ಆಸೆನ ಸ್ಯಾಕ್ರಿಫೈಸ್ ಮಾಡಿದೆ ಅಷ್ಟೇ. ಅದು ಬಿಟ್ರೆ ನನ್ ಮನ್ಸೆಲ್ಲ ಅಲ್ಲೇ ಇತ್ತು. ಈ ಕಡೆ ಇಲ್ಲಿ ಏನೋ ನಾನು ಫಿಸಿಕಲಿ ಪ್ರೆಸೆನ್ಸ್ ಇದ್ದೆ. ಆದ್ರೂ ಸಹ ಹಂಗನ್ಬಿಟ್ಟು ಇಲ್ಲಿ ನಾನೇನು ಕೆಲಸ ಮಾಡ್ದಾನೆ ಇಲ್ಲ, ಪ್ರತಿಯೊಂದನ್ನು ತುಂಬಾ ಜವಾಬ್ದಾರಿಯಿಂದ ಮಾಡಿ ಮುಗಿಸ್ದೆ. ಜೀವನ ಅಂದ್ರೇನೆ ಹಾಗೆ ಅಲ್ವಾ ಗೈಸ್, ಒಂದು ಬೇಕು ಅಂದ್ರೆ ಇನ್ನೊಂದನ್ನ ಸ್ಯಾಕ್ರಿಫೈಸ್ ಮಾಡ್ಬೇಕಾಗತ್ತೆ. ಅವಾಗ ಪ್ರಯಾರಿಟೀಸ್ ಮುಖ್ಯ ಆಗತ್ತೆ ಅಂಡ್ ನಮ್ಮ ಮುಂದಿನ ಫ್ಯೂಚರ್ ಮುಖ್ಯ ಆಗತ್ತೆ. ಹಂಗಾಗಿ ಸೊ ನಾನು ಈ ರೀತಿ ಮಾಡ್ಬೇಕಾಗ್ ಬಂತು ಅಷ್ಟೇ, ಅದ್ ಬಿಟ್ರೆ ಮತ್ತೇನಿಲ್ಲ.
ಚಿಂಟು, ಅಮ್ಮಮ್ಮ ಮನೆ ಲಕ್ಷ್ಮಿ ನೋಡಿದೆ, ಚೆನ್ನಾಗಿತ್ತು?
ಹ್ಮ್. ಗೊತ್ತಿಲ್ಲ.
ನೋಡ್ಲಿಲ್ವಾ?
ನೋಡಿದೆ, ಕರೆಕ್ಟಾಗಿ ಕಾಣಲಿಲ್ಲ.
ನೋಡ್ಬೇಕಾ ಝೂಮ್ ಮಾಡಿಕೊಂಡು. ನಮ್ಮ ಚಿಂಟು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅಮ್ಮಮ್ಮ ಮನೆಯಲ್ಲಿ ಪೂಜೆ ಆಗ್ತಾ ಇದೆ. ಮಿಸ್ಸಿಂಗ್ ಸೋ ಮಚ್ ಅಲ್ಲಮ್ಮ?
ಹ್ಮ್.
ಹ್ಞೂ.
ಇದೇನಿದು ಹಾಕಿದ್ಯಲ್ಲ?
ಆನಿಯನ್.
ಏನು?
ಹ್ಞೂ.
ಆಕ್ಚುಯಲ್ ಥಿಂಗ್ ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬದ ದಿನ ಇಷ್ಟೊತ್ನಲ್ಲಿ ನಾನು ಫುಲ್ ಮಿಂಚ್ತಾ ಇರ್ತಿದ್ದೆ. ಇಲ್ಲಿ ನೋಡಿ ಯಾವ ರೀತಿ ಇದ್ದೀನಿ ಅಂತ. ನಮ್ ಚನ್ನರಾಯಪಟ್ಟಣದಲ್ಲಿ ಜೋರಾಗಿ ಗಂಟೆ ಬಾರಿಸ್ಕೊಂಡು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ರೆ, ನಾನ್ ಇಲ್ಲಿ ಬಂದ್ಬಿಟ್ಟು ಫಿಶ್ ಮಾರ್ಕೆಟ್ ಅಲ್ಲಿ ಪ್ರಾನ್ಸು, ಫಿಶು, ಕ್ರ್ಯಾಬು ತಗೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ಲ? ಸೊ ಹಿಂಗಾಯ್ತು ಇವತ್ತಿನ ನನ್ನ ಲಕ್ಷ್ಮಿ ಹಬ್ಬದ ಕತೆ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಿ ಅಂತ ಕೇಳ್ತಾ ಇದ್ರಿ ಅಲ್ಲ, ಸೊ ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಹಬ್ಬನೇ ಸೆಲೆಬ್ರೇಟ್ ಮಾಡಿಲ್ಲ. ಅಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದಾರೆ ನೋಡಿ, ಅದೇ ಇದು. ಸೊ ಅಮ್ಮ ಮನೇಲೆ ಆಕ್ಚುಯಲ್ ಆಗಿ ನಾನು ಪ್ರತಿ ವರ್ಷ ಸೆಲೆಬ್ರೇಟ್ ಮಾಡೋದು. ಇಲ್ಲಿ ನಮ್ಮ ಅಂಕೋಲಾದಲ್ಲಿ ಈ ಹಬ್ಬನ ನಾವು ಸೆಲೆಬ್ರೇಟ್ ಮಾಡಲ್ಲ. ಪ್ರತಿ ವರ್ಷ ನಾನು ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೆ, ಬಟ್ ಈ ಸಲ ಮಿಸ್ ಆಗಿದ್ದೀನಿ. ಅಕಸ್ಮಾತ್ ನಾನು ಈ ಸಲ ಅಲ್ಲಿದ್ದಿದ್ರೆ ಅದ್ರ ಕತೆನೇ ಬೇರೆ ಇರ್ತಾ ಇತ್ತು. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೆ. ಬಟ್ ಇವತ್ತಿನ ದಿನ ಏನಾಯ್ತು ಅಂದ್ರೆ, ನಾನು ಇಲ್ಲಿ ನಮ್ಮ ರೆಸಾರ್ಟ್ ನಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಹೇಗಪ್ಪ ಅಂದ್ರೆ, ಅಲ್ಲಿ ಲಕ್ಷ್ಮಿನ ದುಡ್ಡು ಕೊಡಪ್ಪ ಅಂತ ಬೇಡ್ತಾ ಇದ್ರೆ, ಇಲ್ಲಿ ಇಲ್ಲಿ ಬರೋ ಲಕ್ಷ್ಮಿನ ರಿಸೀವ್ ಮಾಡ್ಕೊಳಕ್ಕೆ ಕ್ಯಾಶ್ ಕೌಂಟರ್ ಅಲ್ಲಿ ಕೂತಿದ್ದೀನಿ. ಸೊ ಇದೇ ಈ ವರ್ಷದ ವಿಶೇಷತೆ ಗೊತ್ತಾ ಗೈಸ್. ಅಲ್ಲಿ ನಾನು ಹಬ್ಬ ಮಿಸ್ ಮಾಡ್ಕೊಂಡೆ. ಇಲ್ಲಿ ನೋಡಿ ಎಷ್ಟು ಕ್ರೌಡ್ ಇದೆ ನಮ್ ರೆಸಾರ್ಟ್ ಅಲ್ಲಿ. ಸೊ ಇದನ್ನ ನೋಡ್ತಾ ಇದ್ರೆ ಅಲ್ಲಿ ಮಿಸ್ ಆಗಿದ್ದೆಲ್ಲ ಮರ್ತ್ಬಿಟ್ಟೆ ಒಂದು ಮೊಮೆಂಟ್. ಆಕ್ಚುಲಿ ನಾನು ನಾವು ರೆಸಾರ್ಟ್ ಓಪನ್ ಮಾಡಿ ಇನ್ನೂ ಜಸ್ಟ್ ಸಿಕ್ಸ್ ಮಂತ್ಸ್ ಆಗಿರೋದು. ಹಾಗಾಗಿ ಯಾವಾಗ ಬಿಸ್ನೆಸ್ ಅಪ್ ಇರುತ್ತೆ ಡೌನ್ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ಸ್ವ- ಸ್ವಲ್ಪ ನಾಲೆಡ್ಜ್ ಬರ್ತಾ ಇದೆ. ಜುಲೈ ಮಂತ್ ಅಲ್ಲಿ ಸ್ವಲ್ಪ ಬಿಸ್ನೆಸ್ ಡೌನ್ ಇತ್ತು, ಈಗ ಆಗಸ್ಟ್ ಸ್ಟಾರ್ಟ್ ಆಯ್ತು ಅಲ್ಲ. ಸೊ ಈ ಲಕ್ಷ್ಮಿ ಹಬ್ಬದ ಮುಖಾಂತರ ನಮ್ಮ ಬಿಸ್ನೆಸ್ ಮತ್ತೆ ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. ಸೊ ಇದೇ ರೀತಿಯಾಗಿ ಬಿಸ್ನೆಸ್ ನಡ್ಕೊಂಡು ಹೋಗ್ಬಿಟ್ರೆ ನಿಜಕ್ಕೂನು ಎಷ್ಟು ಖುಷಿ ಆಗತ್ತೆ ಗೊತ್ತಾ ಗೈಸ್. ನಾನಂತೂ ತುಂಬಾ ಸಂತೋಷವಾಗಿ ಬಿಡ್ತೀನಿ.
ಫಿಫ್ಟೀನ್ತು ಸಿಕ್ಸ್ಟೀನ್ತು ಎಲ್ಲ ಮುಗೀತು. ಅದ್ರ ನೆಕ್ಸ್ಟ್ ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆ ಇತ್ತು ಹುಬ್ಬಳ್ಳಿನಲ್ಲಿ, ನನ್ನ ಹಸ್ಬೆಂಡು ಫ್ರೆಂಡ್ ಮನೆ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾಗಿ ಬಂತು. ಬಟ್ ನನ್ನ ಹಸ್ಬೆಂಡ್ ಮುಂಚೆನೆ ಕರೆದಿದ್ದ, ನಾನು ಬರಲ್ಲ ಅಂತ ಹೇಳಿದ್ದೆ, because ಇಲ್ಲಿ ಬಿಸ್ನೆಸ್ ಆಗ್ತಾ ಇದೆ ಅಲ್ಲ, ಸೊ ಅದನ್ನ ಬಿಟ್ಟು ಹೋಗೋ ಮನ್ಸಿರ್ಲಿಲ್ಲ. ಆದ್ರೂ ಸಹ ನನ್ನ ಮಗ ಹೋಗೋಣ ಅಂತ ಫೋರ್ಸ್ ಮಾಡ್ದ ಅಲ್ಲ, ಹಂಗಾಗಿ ಸೊ ನಾನು ಬರ್ತೀನಿ ಅಂತ ಹೇಳ್ದೆ. ಹೋಗೋಕ್ಕೂ ಮುಂಚೆ ಆ್ಯಕ್ಚುಲಿ ತುಂಬಾ ಸಾಮಾನೆಲ್ಲ ತಕ್ಕೊಟ್ಬಿಟ್ಟು ಹರಿಬರಿನಲ್ಲಿ ನಾನು ಹೊರಟೆ. ಆಮೇಲೆ ಆ್ಯಕ್ಚುಲಿ ನನ್ನ ಹಸ್ಬೆಂಡು ಹಿಂಗೆ ಗುಮ್ ಅಂತಾನೆ ಇದ್ದ, ಯಾಕೆಂದ್ರೆ ಬರಲ್ಲ ಅಂತ ಹೇಳಿದ್ದೆ ಅಲ್ಲ, ಅವ್ನು ಆಲ್ರೆಡಿ ರೆಡಿ ಆಗ್ಬಿಟ್ಟಿದ್ದ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಹತ್ತುವರೆ ಆಯ್ತು. ಅವನು ಹುಬ್ಬಳ್ಳಿಗೆ ಹೋಗ್ಬೇಕಲ್ಲ, ಸೊ ಇಷ್ಟು ಲೇಟ್ ಆದ್ರೆ ಹೇಗೆ ಅಂದ್ಬಿಟ್ಟೆಲ್ಲ ಕಿಚ್ಚಾಡ್ತಾ ಇದ್ದ. ಸೊ ನನ್ನ ಮಗಂಗೋಸ್ಕರ ಎಲ್ಲ ಬೇರ್ ಮಾಡ್ಕೊಂಡು ನಾನು ಹಾ ಆಯ್ತು ಅಂದ್ಬಿಟ್ಟು ಫೈವ್ ಮಿನಿಟ್ಸ್ ಅಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ಗೈಸ್. ಎದ್ನೋ ಬಿದ್ನೋ ಅಂತ. ಅವ್ನು ನೋಡಿದ್ರೆ ಆಲ್ರೆಡಿ ಸ್ನಾನ ಮಾಡಿ ತಿಂಡಿ ತಿಂದು ಹೊರಗಡೆ ಶೂ ಹಾಕೋತಾ ಇದ್ದ. ಅವನು ಶೂ ಹಾಕೊಂಡು ಕಾರ್ ಹತ್ತೋ ಅಷ್ಟ್ರಲ್ಲಿ ನಾನು ಸ್ನಾನ ಮಾಡ್ಕೊಂಡ್ ಬಂದು ನೋಡಿ ಪಟಕ್ ಅಂತ ಕುತ್ಕೊಂಡ್ ಬಿಟ್ಟಿದ್ದೆ ಈ ರೀತಿ.
ಬಂದಿಲ್ಲ ಅಂತ.
ಗೈಸ್, ನಾನು ನನ್ನ ಹಸ್ಬೆಂಡ್ ಜೊತೆ ಹುಬ್ಳಿಗೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ನ ತೋರಿಸ್ಬೇಕಾ? ಅದೇ ಅದು ಆಗಲ್ಲ, ಆಗದಿರೋ ವಿಷಯ ನನ್ನ ಹಸ್ಬೆಂಡ್ನ ತೋರಿಸೋದು. ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ನನ್ನ ಹಸ್ಬೆಂಡ್ನ ತೋರ್ಸೋಕ್ಕೆ. ನೋಡಿ ಯಾವ ಅವತಾರದಲ್ಲಿ ಬಂದಿದ್ದೀನಿ. ಸತ್ಯನಾರಾಯಣ ಪೂಜೆ ಅಟೆಂಡ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹರಿಬರಿನಲ್ಲಿ ಹಾಗೆ ಸ್ನಾನ ಮಾಡಿಕೊಂಡು ನೋಡಿ ಇಲ್ಲ ಕೂದಲು ಗಂಟಾಗ್ಬಿಟ್ಟಿದೆ. ಹಿಂಗೆ ಬಂದಿದ್ದೀನಿ, ಲಿಪ್ಸ್ಟಿಕ್ ಸಹ ಹಾಕೊಂಡಿಲ್ಲ. ಯಪ್ಪ, ಐದು ನಿಮಿಷದಲ್ಲಿ ಸ್ನಾನ ಮಾಡಿಕೊಂಡು ಡಕ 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 ಅಂತ ಬಂದ್ಬಿಟ್ಟಿದ್ದೀನಿ. ಸೊ ಈಗ on the way to Hubli, ಯಲ್ಲಾಪುರದಲ್ಲಿದ್ದೀವಿ. So next ನಾನು ನಿಮಗೆ ಹೇಳ್ತೀನಿ, ಇದು ಜಸ್ಟ್ ಸುಮ್ಮನೆ ಹಿಂಗೆ ಹೇಳಿದೆ ಅಷ್ಟೇ. ಮತ್ತೆ ಸಿಗ್ತೀನಿ ಆಮೇಲೆ, ತಾಳಿ. ಹ್ಞೂ
ಇದೇನು ಪೂಜೆಗೆ ಹೋದವರು ಬಟ್ಟೆ ಅಂಗಡಿಲಿ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಾರಿ ಗೈಸ್, ಪೂಜೆನ ಕ್ಯಾಪ್ಚರ್ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಅದು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆದು ಅಲ್ಲ, ಹಂಗಾಗಿ ನಾನು ಕ್ಯಾಪ್ಚರ್ ಮಾಡಕ್ ಹೋಗ್ಲಿಲ್ಲ. ಯಾಕಪ್ಪ ರಿಸ್ಕು ನನ್ ಗಂಡಂದು ಅಂತ. ಸೊ ಅಲ್ಲಿ ಪೂಜೆ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡು ಬಂದ್ವು. ಆಮೇಲೆ ಹೇಗೂ ಹುಬ್ಳಿ ಬಂದಿದ್ವು ಅಲ್ಲ, ಸೊ ನಮ್ ಚಿಂಟುದು ಶಾಪಿಂಗ್ ಇತ್ತು. ಹಂಗಾಗಿ ಒಂದೊಂದೇ ಔಟ್ಲೆಟ್ಸ್ಗೆ ಹೋಗಿ ಶಾಪಿಂಗ್ ಮುಗ್ಸೋಣ ಅಂದ್ಬಿಟ್ಟು ಅನ್ಕೊಂಡ್ವು. ಸೊ ಮೊದಲನೇದಾಗಿ ಅವನದು ಡಿಮ್ಯಾಂಡ್ ಇದ್ದಿದ್ದು ಜಾಕಿ ಶೋರೂಮಿಗೆ ಹೋಗ್ಬೇಕು, ಜಾಕಿ ಔಟ್ಲೆಟ್ಟಿಗೆ ಹೋಗ್ಬೇಕು ಅಂತ. ಸೊ ಜಾಕಿ ಔಟ್ಲೆಟ್ಟಿಗೆ ಕರ್ಕೊಂಡ್ ಬಂದಿದ್ದೀವಿ. ಅಲ್ಲಿ ಅವನು ಅವನಿಗೆ ಏನೇನ್ ಬೇಕಲ್ಲ ಅದನ್ನೆಲ್ಲ ನೋಡಿ ನೋಡಿ ತಗೋತಾ ಇದ್ದಾನೆ. ಸೊ ಬನ್ನಿ ನೋಡೋಣ ಏನ್ ತಗೋತಾನೆ ಅಂತ.
ಇರಲಿ, ಇದಿರಲಿ, ಅದು ಬೇಡ, ಸಾಕು.
ಹಾಂ ಹಾಂ
ನಾನು ಮತ್ತೆ ಟ್ರೈ ಮಾಡಲ್ಲ.
ಇದಿರಲಿ ಅಥವಾ ಅದು ನೋಡಿ,
ಇದಿರಲಿ, ಅದು ಬೇಡ. ಯಾವುದು ಇಂಥದ್ದು?
ಈ ಲೆಮನ್ ಎಲ್ಲೋ. ಹಾಂ,
ಹ್ಞೂ,
eleven to twelve
nine to ten ಅಲ್ಲ ಅಷ್ಟೆ.
ಅದಾಗ್ಬೋದೇನೋ.
ಗಾಡಿ
ಬೆ ಅದಿರಲಿ, ಅದು ತೊಗೊಂಡಿದ್ನಲ್ಲ ಅದೆಲ್ಲಿ round neck T shirt red ಬೇಡ, ಅದ ಚೆನ್ನಾಗಿದೆಲ್ಲ, ಇಷ್ಟ ಆಗಲಿಲ್ಲ.
ಅದು ಒಳಗಿಟ್ಟು
ಅಲ್ಲಿ ಪೂಜೆ ಮುಗಿಸ್ಕೊಂಡು ಹೊರಟಾಗ್ಲೇ ಐದು ಗಂಟೆ ಆಗಿತ್ತು. ಹಾಗಾಗಿ ನಾವು ಬೇಗ ಬೇಗ ಶಾಪಿಂಗ್ ಮಾಡ್ತಾ ಇದ್ದೀವಿ, because ಇದೊಂದೇ ಅಲ್ಲ, ಇನ್ನೂ ಬೇಜಾನಿದೆ, ಅದಕ್ಕೋಸ್ಕರ. ಜಾಕಿ ಔಟ್ಲೆಟ್ ಇಂದ ಒಂದು ಮಾಲಿಗೆ ಬಂದ್ವು. ಇದ್ರ ಹೆಸರು ಮೇ ಬಿ ಅರ್ಬನ್ ಮಾಲ್ ಇರಬೇಕು ಅನ್ಸುತ್ತೆ, I am not sure. ನಾನು ಮಾಲ್ ಹೆಸರು ಎಲ್ಲ ನೋಡ್ಲಿಲ್ಲ ಗೈಸ್. ಇಲ್ಲಿ ನಾವು ಫಸ್ಟ್ ವಿಸಿಟ್ ಮಾಡಿದ್ದು ಕ್ರಾಕ್ಸ್ ಔಟ್ಲೆಟ್ಟಿಗೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತು, ನನ್ನ ಹಸ್ಬೆಂಡು ಕ್ರಾಕ್ಸ್ ಶೂಸು ಚಪ್ಪಲು ಎಲ್ಲ ತಂದಾಗೆಲ್ಲ ನನ್ನ ಮಗ ನನಗೂ ಬೇಕು ನನಗೂ ಬೇಕು ಅಂತ ಇದ್ದ. ಹಂಗಾಗಿ ಅವನನ್ನ ಕ್ರಾಕ್ಸ್ ಔಟ್ಲೆಟ್ಟಿಗೆ ಕರ್ಕೊಂಡ್ ಬಂದ್ವು, ಅದೇನ್ ಬೇಕಪ್ಪ ತಗೋ ಅಂತ. ಸೊ ನೋಡೋಣ ಬನ್ನಿ, ಅವನ್ ಏನೇನ್ ನೋಡ್ದ ಏನೇನ್ ತಗೊಂಡ ಅಂತ.
ಬೇರೆ ಯಾವ್ದಿದೆ?
ಕಲರ್ ಲೈಟ್
ಲೈಟ್ ಕಲರಲ್ಲಿ ನಿಮಗೆ
ಅದ್ರಲ್ಲಿ ನೋಡು.
ಲೈಟ್ ರೆಡ್ ಅಲ್ಲಿ ಸರ್. ಹಾಂ, ಅದರಲ್ಲಿ ಇದೆ ಡಾರ್ಕ್ ಕಲರ್.
ಇಷ್ಟ ಕಲರು
ನಾನು ಅಂತದ್ದು. ಹಾಂ,
ಇದು ಸ್ಟ್ಯಾಂಡರ್ಡ್ ಅಮ್ಮ, ಆ ಥರದ್ದೆಲ್ಲ ಹಾಕ್ತಾರೆ.
ಇದು ನಿಮಗೆ ಕಂಫರ್ಟೇಬಲ್ ಇರ್ತದೆ ಸರ್. ಹ್ಞೂ, ತಗೊಳ್ಳಿ.
ಕಲರ್ ಯಾವ್ದು ನೋಡು ಅದ್ರಲ್ಲಿ.
ಕಲರ್ ಗ್ರೇ ಇದೆ ಸರ್.
ಗ್ರೇ ಕಲರ್ ಒಂದು ಐತೆ ಸರ್. ಅದು ಬ್ಲ್ಯಾಕ್ ಅಂತೂ ರೆಗ್ಯುಲರ್.
ಗ್ರೇ ಹಾಕಿ ನೋಡು, ಬ್ಲ್ಯಾಕ್ ಏನು
ಒಂದು ಗ್ರೇ ಲೆಫ್ಟ್ ರೈಟ್ ಇದೆ ಅದರಲ್ಲಿ.
ಸರ್, ಗ್ರೇಲಿ ಸೈಜ್ ಇಲ್ಲ.
ಅದು ಸೈಜ್ ದೊಡ್ಡ ಅನ್ನಿಸ್ತಾ ಇದೆ, ಇದು ಈ ಸೈಜ್ ದೊಡ್ಡ ಅನ್ನಿಸ್ತಾ ಇದೆ.
ಇಲ್ಲ ಇಲ್ಲ, four number ma'am starting size.
Starting size ಒಂದು ಸೈಜ್ ದೊಡ್ಡದಿದ್ರು ಅವ್ರಿಗೆ ಒಂದು ಸಿಕ್ಸ್ ಮಂತಲ್ಲಿ.
ನನ್ನ ಹಸ್ಬೆಂಡ್ ಸಹ ಇದೇ ಔಟ್ಲೆಟ್ ಒಳಗಡೆ ಇದ್ದಾನೆ. ನಾನು ಕದ್ದು ಮುಚ್ಚಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಗೈಸ್, ನನ್ನ ಹಸ್ಬೆಂಡಿಗೆ ಗೊತ್ತಾಗ್ಬಾರ್ದು ಅಂದ್ಬಿಟ್ಟು ಮಾಮೂಲಿ ಮೊಬೈಲ್ನ ಹೋಲ್ಡ್ ಮಾಡ್ತೀವಲ್ಲ ಆ ರೀತಿ ಹೋಲ್ಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಯಾರ ತಲೆನೂ ಇಲ್ಲ ಯಾರ ಬುಡನೂ ಇಲ್ಲ ಅನ್ನೋ ರೀತಿನಲ್ಲಿ ಕ್ಯಾಪ್ಚರ್ ಆಗಿದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್.
ಇದು ಆ ಕಲರ ಆಡ್ ಕಲರ್ ಇದೆ, ಆಡ್
ಯಾವುದು?
ಅದೇ ಚಂದ,
ಇದು ಆ್ಯಕ್ಚು.
ಅಲ್ಲೊಂದು ವಾಚ್
ಆಮೇಲೆ ಇದು ನಿಮಗೆ ಎಕ್ಸಾಕ್ಟ್ ಇದೆ ಸರ್. ಇದು ಚಿಲ್ಡ್ರನ್ ಸೈಜ್ ಇದು. ನಿಮ್ಮದು ಸೈಜ್ ಈಗ ಮೆನ್ಸಲ್ಲಿ ಬಂದಿದೆ.
ಇದು ಕರೆಕ್ಟ್ ಆಗುತ್ತೆ.
ಅದು ಕರೆಕ್ಟ್ ಇದೆ. ನಡೆದು ನೋಡು, ಅದು ಮುಂದ್ಗಡೆ ಬೆರಳೆ ಬೆರಳೆಲ್ಲ.
ಅಂದರೆ ಅದೆಲ್ಲ ಸ್ವಲ್ಪ ದೊಡ್ಡ.
ಡಿಸ್ಕೌಂಟ್ ಇದೆಯಾ ಇದು?
ಇಲ್ಲ ಇಲ್ಲ,
ಇಲ್ಲ, ಡಿಸ್ಕೌಂಟ್ ನಡೀತಾ ಇದೆಯಲ್ಲ.
ಡಿಸ್ಕೌಂಟ್ ಇಲ್ಲ ಮ್ಯಾಮ್, ಫ್ರೆಶ್ ಇದೆ. ಬಟ್ ಇವರಿಗೆ ಮುಂದೆ ಟಚ್ ಆಗ್ತಿದೆ ಮ್ಯಾಮ್.
ಅದೆಲ್ಲ ಗಲೀಜಾಗಿದೆ ರೀ.
ಇಲ್ಲ ಮ್ಯಾಮ್, ಅದು ಕ್ಲೀನ್ ಮಾಡ್ತೀನಿ. ಇಲ್ಲಿ ಮುಂದೆ ಟಚ್ ಆಕೈತೆ ಮ್ಯಾಮ್, ಒಂದು ಎಕ್ಸಾಕ್ಟ್ ಆಕೈತಿ.
ಹಾಂ, ಚಿಕ್ಕ.
ಇದು ನಿಮಗೆ ಈಗ ಸೈಜ್ ದೊಡ್ಡದಾಗೈತಲ್ಲ,
ಇದು ಯಾವ ಸೈಜ್?
ಇದು ಫೋರ್ ಮ್ಯಾಮ್.
ಅದು ಹಾಂ, ಫೋರಲ್ಲಿಲ್ಲ,
ಇದು ತ್ರೀ. ಇದರಲ್ಲಿ ಫೋರ್ ಬರಲ್ಲ, ಇದು ಚಿಲ್ಡ್ರನ್ ಸೈಜ್. ಇದರಲ್ಲಿ ಕಲರ್ಸ್ ನೋಡ್ರಿ, ಇದಿದೆ, ಇದಿದೆ, ವೈಟ್ ಇದೆ, ಆಮೇಲೆ
ವೈಟ್ ಬೇಡ ಅಣ್ಣ.
ಇದಿದೆ,
ಡಾರ್ಕ್ ಕಲರ್ಸ್ ಯಾವುದಿಲ್ಲ? ರೆಡ್ಡು.
ಬ್ಲ್ಯಾಕ್ ಆ್ಯಂಡ್ ವೈಟ್ ನಡೀತೈತೆ.
ಹಾಂ ಹಾಂ, ರೆಡ್ ರೆಡ್
ವೈಟ್
ರೆಡ್ ಇಲ್ಲ ಮ್ಯಾಮ್. ಇನ್ನೊಂದು ಎರಡು ಇನ್ನೊಂದು ಎರಡು ಕಲರ್ ಇದೆ ತಡಿ, ಹೊಸ
ಫಾಸ್ಟ್ ಕಲರ್ಸ್ ಯಾವುದು ತರಿಸಿಲ್ಲ, ತೆಗಿ.
ಇದೊಂದು ಐತೆ ನೋಡಿ.
ಇದೊಂದು ನೋಡಿ, ಇದು ಇದು ಕಲರ್
ಇದೆಲ್ಲ ನ್ಯೂ ಕಲೆಕ್ಷನ್.
ಹ್ಞೂ
ಮತ್ತೆ ಯಾವ ಕಲರ್ ಇದೆ?
ಇಷ್ಟು ಕಲರ್ ಸರ್.
ಇದು ಅದು
ಚೆನ್ನಾಗುತ್ತೆ ಅಲ್ವಾ?
ಹ್ಞೂ, ಇದೇ ಬೆಸ್ಟ್ ಅನ್ನಿಸ್ತಿತ್ತು.
ಇದು
ಹ್ಞೂ,
ಅದು ಡಸ್ಟ್ ಆದರೂ ಕಾಣಿಲ್ಲ.
ಅದು ಅದು ಚೆನ್ನಾಗಿ ಕಾಲಿಗೆ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಹ್ಞೂ, ಕಲರ್.
ನೋಡಿ,
ನೋಡು, ಇದು ಅಡ್ಡಿಲ್ಲ, ಇದು ಚೆನ್ನಾಗಿದೆ.
ಇದು ಹೊಸ ಕಲರ್ ಸರ್ ಎಲ್ಲ.
ಫುಟ್ಬಾಲ್ ಚೆನ್ನಾಗಿಲ್ಲ.
ಇದು ಚಿಕ್ಕ ಚಿಕ್ಕ ಥರ ಐತೆ.
ಫುಟ್ಬಾಲು ಸೆನ್ಸ್ ಐತೆ ಮ್ಯಾಮ್ ಇದು.
ಇದು ನನಗೆ ಸ್ವಲ್ಪ ಇಷ್ಟ.
ಒಂದು ಕಾಲಿಗೆ ಅದು ಹಾಕ, ಒಂದು ಕಾಲಿಗೆ ಇದು ಹಾಕ, ಯಾವ ಕಲರ್ ಚೆನ್ನಾಗಿ ಚೆನ್ನಾಗಿದೆ.
ಹ್ಞೂ,
ಯಾವ ಕಲರು?
ನನ್ನ ಹಸ್ಬೆಂಡ್ ಕೊಟ್ಟ ಇನ್ಸ್ಟ್ರಕ್ಷನ್ಸ್ ಮೇಲೆ ಅವನು ಒಂದ್ ಕಾಲಿಗೆ ಅದು ಇನ್ನೊಂದ್ ಕಾಲಿಗೆ ಇದು ಅನ್ಕೊಂಡು ಹಾಕೊಂಡ್ ನೋಡ್ದ. ಸೊ ಅವನಿಗೆ ಯಾವ್ದು ಫೈನಲ್ ಮಾಡ್ಬೇಕು ಅನ್ನಿಸ್ತು ಅಂದ್ರೆ ಅವ್ರ ಪಪ್ಪ ಯಾವ್ದೋ ಒಂದ್ ಚೆನ್ನಾಗಿದೆ ಅಂದ. ಸೊ ಅದನ್ನೇ ಫೈನಲ್ ಮಾಡ್ಬಿಟ್ಟ. ಅಮ್ಮ ಚೆನ್ನಾಗಿದೆ ತಗೋ ಅಂದಿದ್ದನ್ನ ಡ್ರಾಪ್ ಮಾಡ್ದ ಕಂತ್ರಿ ನನ್ ಮಗ. ಎಲ್ಲದಕ್ಕೂ ಅಮ್ಮ ಬೇಕು, ಆದ್ರೆ ನೋಡಿ ಇಲ್ಲಿ ಮಾತ್ರ ಅವ್ರ ಪಪ್ಪ ಹೇಳಿದನ್ನ ಎತ್ತಾಕೊಂಡು ಬಂದ ಗೊತ್ತಾ. ಎಂತ ಖತರ್ನಾಕ್ ಇದ್ದಾನೆ ನನ್ ಮಗ ಅಂದ್ರೆ, ಅಪ್ಪ ಇದ್ದಾಗ್ಲೇ ಒಂಥರ ಮಳ್ಳನ್ ತರ ಇರ್ತಾನೆ, ನಾನು ಒಬ್ಳೇ ಇದ್ದಾಗ್ಲೇ ನನ್ನ ಹತ್ರ ಒಂಥರ ಇರ್ತಾನೆ.
ಮ್ಯಾಮ್ ನಿಮಗೆ ಬಂದಿದೆ.
ಇದೊಂದು ಇದೊಂದು ಅದೊಂದು
ಇದು ಹೋಗ್ಬಿಡುತ್ತಣ್ಣ.
ಇಲ್ಲ ಇಲ್ಲ, ಇದು ನ್ಯೂ ಲಾಂಚ್ ಮ್ಯಾಮ್, ಹೊಸ ಲಾಂಚ್ ರೆಡಿ ವೇರ್ ಮಾಡಿ.
ಯಾವ್ದು?
ಏನು ಪ್ರೈಸ್ ಇದೆ?
Six double nine.
ನಾನು ಸಹ ನನ್ಗೆ ಇಷ್ಟ ಆಗಿದ್ದನ್ನೆಲ್ಲ ತಕೊಂಡ್ ತಕೊಂಡ್ ಹಾಕೊಂಡ್ ನೋಡ್ದೆ, ಆದ್ರೆ ನಾನ್ ಯಾವ್ದು ತಗೊಳ್ಲಿಲ್ಲ. ಈವನ್ ನನ್ನ ಹಸ್ಬೆಂಡ್ ಹೇಳ್ದ ಪಾಪ ತಗೋ ಅಂತ, ನಾನು ಇಲ್ಲ ಬೇಡ, ನಾನ್ ನೆಕ್ಸ್ಟ್ ಟೈಮ್ ತಗೋತೀನಿ, ಆನ್ಲೈನ್ ಅಲ್ಲಿ ತಗೋತೀನಿ ಅಂದ್ಬಿಟ್ಟು ಜಂಬ ಆಡ್ಕೊಂಡು ಬಂದೆ. ನೋಡಿ ಗೈಸ್, ಅಲ್ಲಿ ಫಾರ್ಮಲ್ ಅಲ್ಲಿ ಫುಲ್ ಇನ್ ಮಾಡ್ಕೊಂಡು ನಿಂತಿದ್ದಾನಲ್ಲ, ಕ್ರಾಸ್ ಲೆಗ್ ಹಾಕೊಂಡು, ಅವನೇ ನನ್ನ ಗಂಡ. ನೋಡ್ಕೊಂಡ್ಬಿಡಿ ಆಯ್ತಾ, ಮತ್ತೆ ಕೇಳ್ಬೇಡಿ ಪ್ಲೀಸ್.
ಸಿಗುತ್ತಾ? ಏನಾಯ್ತಾ?
ಸೊ ಕ್ರಾಕ್ಸ್ ನ ತಗೊಂಡಾಯ್ತು. ಅಲ್ಲೇ ಪಕ್ಕದಲ್ಲಿ ಪ್ಯಾಂಟಲೂನ್ ಇತ್ತಲ್ವಾ, ಸೊ ಹಾಗಾಗಿ ಅಲ್ಲಿಗೆ ವಿಸಿಟ್ ಮಾಡಿದ್ವು. ಯಾಕೆ ಅಂದ್ರೆ ನಮ್ ಕಾರಿನ ಡ್ರೈವರ್ಗೆ ಬಟ್ಟೆ ಬೇಕಿತ್ತಂತೆ, ಸೊ ತಗೊಳ್ಳೋಣ ಅನ್ಬಿಟ್ಟು ಪ್ಯಾಂಟಲೂನ್ಗೆ ಹೋಗಿದ್ವು. ನಮ್ ಡ್ರೈವರ್ಗೂ ಸಹ ಬಟ್ಟೆ ತಗೊಂಡಾಯ್ತು. ಆಮೇಲೆ ಅಲ್ಲಿ ಟೀ ಶರ್ಟ್ಸ್ ಚೆನ್ನಾಗ್ ಕಾಣ್ತಾ ಇತ್ತು, ಹಂಗಾಗಿ ನನ್ನ ಹಸ್ಬೆಂಡ್ ಒಂದೆರಡು ಟ್ರೈ ಮಾಡ್ದ. ಸೊ ಅದನ್ನು ತಗೊಂಡು ಬಂದ್ವು. ಮತ್ತೆ ಆನ್ the way ಹೋಗುವಾಗ ಯಲ್ಲಾಪುರದಲ್ಲಿ ಇಲ್ಲಿ ಹೋಟೆಲ್ಗೆ ಸ್ಟಾಪ್ ಮಾಡಿದೀವಿ ಊಟ ಮಾಡೋಣ ಅಂತ.
For the first time three four ಡೇಸ್ದು ಇನ್ಸಿಡೆಂಟ್ಸ್ನ capture ಮಾಡಿ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್.